ಹಾಯ್ ಗೈಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತು ಯೂಟ್ಯೂಬ್ ಕಡೆಯಿಂದ ನಾಲ್ಕು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಏನೇನು ಅಪ್ಡೇಟ್ಸ್ಗಳು ಬಂದಿದ್ದಾವೆ ಅಂತ ಪ್ರತಿಯೊಂದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಯೂಟ್ಯೂಬರ್ಸ್ಗಳಿಗೆ ಈ ಒಂದು ಅಪ್ಡೇಟ್ಸ್ಗಳು ತುಂಬ ಹೆಲ್ಪ್ ಆಗುತ್ತೆ. ಅದೇನೇನು ಅಪ್ಡೇಟ್ಸು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ನೋಡ್ತಾವ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ ಆದರೆ ಒಂದು ಲೈಕ್ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ಬಿಡೋಣ ಶುರು ಮಾಡೋಣ. ಓಕೆ ಗೈಸ್, ಯೂಟ್ಯೂಬಲ್ಲಿ ಬಂದಿರುವಂಥ ನಾಲ್ಕು ಹೊಸ ಅಪ್ಡೇಟ್ಸ್ಗಳನ್ನ ಇವಾಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟು ಹೊಸ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಇವಾಗ ನೀವು ಯೂಟ್ಯೂಬಲ್ಲಿ ರಿಸರ್ಚ್ ಟ್ಯಾಬ್ ಅನ್ನುವಂಥ ಒಂದು ಆಪ್ಷನ್ ನಿಮಗೆ ಸಿಗುತ್ತೆ. ವೈ ಟಿ ಸ್ಟುಡಿಯೋ ಆ್ಯಪ್ ನಿಮ್ಮ ಹತ್ರ ಇತ್ತು ಅಂತಂದರೆ, ಸೊ ಅದರಲ್ಲಿ ಅನಾಲಿಟಿಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಲ್ಲಿ ರಿಸರ್ಚ್ ಅಂತ ಅಂದ್ಬಿಟ್ಟು ಒಂದು ಟ್ಯಾಬ್ ಇರುತ್ತೆ. ಆ ಒಂದು ಟ್ಯಾಬು ನಿಮಗೆ ವೈ ಟಿ ಸ್ಟುಡಿಯೋದಲ್ಲಿ ಮಾತ್ರ ನಿಮಗೆ ಸಿಗ್ತಿತ್ತು. ಸೊ ಇವಾಗ ಆ ಒಂದು ಫೀಚರ್ ನೀವು ಡೆಸ್ಕ್ಟಾಪಲ್ಲೂ ಕೂಡ ನೀವು ನೋಡ್ಬೋದು. ಅಂತಂದರೆ ನಿಮ್ಮ ಹತ್ರ ಸಿಸ್ಟಮ್ ಇದೆ, ಸಿಸ್ಟಮಲ್ಲಿ ನೀವು ಅನಾಲಿಟಿಕ್ಸ್ನ ನೋಡ್ತೀನಿ ಅಂತಂದರೆ ಅಲ್ಲಿ ಅಲ್ಲಿ ಅನಾಲಿಟಿಕ್ಸಲ್ಲಿ ಇವಾಗ ನಿಮಗೆ ರಿಸರ್ಚ್ ಟ್ಯಾಬ್ ನಿಮಗೆ ಸಿಗುತ್ತೆ. ಈ ರಿಸರ್ಚ್ ಟ್ಯಾಬಿಂದ ಏನೇನು ಉಪಯೋಗ ಅಂತ ನಾನು ಆಲ್ರೆಡಿ ಚಾನಲಲ್ಲಿ ವೀಡಿಯೋ ಮಾಡಿದ್ದೀನಿ. ಸೊ ಚಾನಲಲ್ಲಿ ವೀಡಿಯೋ ಇದೆ, ಚೆಕ್ಔಟ್ ಮಾಡಿ. ಇದು ಮೊದಲನೇ ಅಪ್ಡೇಟ್ ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥದ್ದು. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಎರಡನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮೆಂಬರ್ಶಿಪ್ನ ತಗೊಂಡಿರ್ತಾರೆ, ಈಗ ಎಕ್ಸಾಂಪಲ್ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಜಾಯಿನ್ ಬಟನ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ನನ್ನ ಚಾನಲ್ ಮೆಂಬರ್ಶಿಪ್ನ ನೀವು ತಗೋಬೋದು. ಸೊ ನೀವು ಮೆಂಬರ್ಶಿಪ್ ತಗೊಂಡಿದ್ದೀರಾ ಅಂತಂದರೆ, ಸೊ ನಾನು ಮೆಂಬರ್ಸ್ಗೋಸ್ಕರ ನಂತರ ನಾನು ವೀಡಿಯೋಸ್ ಮಾಡ್ತೀನಿ, ಆಯಿತಾ? ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ಅದನ್ನು ಪಬ್ಲಿಕ್ ನೋಡೋಕ್ಕಾಗಲ್ಲ, ಆಯಿತಾ? ಸೊ ಈಗ ಹೊಸ ಹೊಸ ಅಪ್ಡೇಟ್ ಏನು ಬಂದಿದೆ ಅಂತಂದರೆ, ಈಗ ನಾವು ಮೆಂಬರ್ಸ್ಗೋಸ್ಕರ ಏನು ವೀಡಿಯೋ ಮಾಡ್ತಾ ಇದ್ವಿ ಆ ಒಂದು ವೀಡಿಯೋನ ಇವಾಗ ಪಬ್ಲಿಕ್ಕು ಕೂಡ ನೋಡ್ಬೋದು. ಆ ಥರ ನಾವು ಸೆಟ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಇವಾಗ ನಾನು ಮೆಂಬರ್ಸ್ಗೋಸ್ಕರ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ ಒಂದು ವೀಡಿಯೋನ ಒಂದು ನಾಲ್ಕು ದಿನ ಆದಮೇಲೆ ಎಲ್ಲರೂ ಕೂಡ ನೋಡೋ ಥರ ನಾನು ಟೈಮನ್ನು ಡೇಟನ್ನು ಸೆಟ್ ಮಾಡ್ತು ಅಂತಂದರೆ ನಾಲ್ಕು ದಿನ ಮೆಂಬರ್ಸ್ ನೋಡ್ತಾರೆ. ಅದಾದಮೇಲೆ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೂ ಕೂಡ ಆ ಒಂದು ವೀಡಿಯೋ ಸಪ್ರೇಟಾಗಿ ಅವ್ರಿಗೆ ಹೋಗುತ್ತೆ, ಆಯಿತಾ? ಸೊ ಮಾಮೂಲಿ ನೋಟಿಫಿಕೇಷನ್ ಹೋಗುತ್ತೆ, ಆವಾಗ ಪ್ರ ಪ್ರತಿಯೊಬ್ಬರು ಕೂಡ ನೋಡ್ಬೋದು ಈ ಒಂದು ಮೆಂಬರ್ಸ್ ಓನ್ಲಿ ಫೀಚರ್ನ. ಸೊ ಇವಾಗ ಮೆಂಬರ್ಸ್ ಟು ಪಬ್ಲಿಕ್ ಆಪ್ಷನ್ ಆಪ್ಷನ್ನ ಒಂದು ಎನೇಬಲ್ ಮಾಡಿದ್ದಾರೆ. ಇದು ಹೊಸ ಅಪ್ಡೇಟು ಯೂಟ್ಯೂಬಲ್ಲಿ ಬಂದಿರುವಂಥದ್ದು. ಇದು ಯೂಟ್ಯೂಬ್ ಎರಡನೇ ಅಪ್ಡೇಟ್. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಸೊ ಇವಾಗ ನಾವು ನಮ್ಮ ಒಂದು ಚಾನಲ್ ಒಳಗಡೆ ನಾವು ಪ್ಲೇಲಿಸ್ಟ್ನ ಆ್ಯಡ್ ಮಾಡ್ಕೊಂಡಿರ್ತೀವಿ. ಲೈಕ್ ಈಗ ಯೂಟ್ಯೂಬ್ ಟಿಪ್ಸ್ ಅಂತಂದರೆ ಯೂಟ್ಯೂಬ್ ಟಿಪ್ಸ್ ರಿಲೇಟೆಡ್ ಆಗಿ ಪ್ಲೇಲಿಸ್ಟ್ ಆ್ಯಡ್ ಮಾಡ್ಕೊಂಡಿರ್ತೀವಿ. ಇವಾಗ ನೀವು ನನ್ನ ಚಾನಲ್ ಪ್ಲೇಲಿಸ್ಟ್ ನೀವು ತೆಗೆದು ನೋಡ್ಬೋದು, ಆಯಿತಾ? ಸೊ ಆ ಒಂದು ಪ್ಲೇಲಿಸ್ಟ್ಗೆ ಎಷ್ಟು ಮಟ್ಟಿಗೆ ನಿಮಗೆ ವ್ಯೂಸ್ ಬಂದಿದೆ, ಸೊ ಎಲ್ಲೆಲ್ಲಿ ಎಲ್ಲೆಲ್ಲಿ ನೋಡಿದ್ದಾರೆ, ಲೊಕೇಶನ್, ಇದೆಲ್ಲವೂ ಕೂಡ ನಾವು ಸಪ್ರೇಟಾಗಿ ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಅನಾಲಿಟಿಕ್ಸಲ್ಲಿ ಪ್ಲೇಲಿಸ್ಟ್ಗೆ ಅಂತಲೇ ಪ್ಲೇಲಿಸ್ಟ್ ಅನಾಲಿಟಿಕ್ಸ್ ಅಂತ ಅಂದ್ಬಿಟ್ಟು ಹೊಸ ಆಪ್ಷನ್ ಬರುತ್ತೆ. ಸೊ ನಿಮ್ಮ ಒಂದು ಪ್ಲೇಲಿಸ್ಟ್ ಯಾವುದು ಜಾಸ್ತಿ ಕ್ಲಿಕ್ ಮಾಡಿದ್ದಾರೆ, ಯಾವ ವೀಡಿಯೋಸ್ ಜಾಸ್ತಿ ನೋಡಿದ್ದಾರೆ ಅನ್ನೋದೆಲ್ಲ ನಿಮಗೆ ಡೀಟೇಲ್ಸ್ ಇನ್ನು ಮುಂದೆ ತೋರಿಸುತ್ತೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ ಒಂದು ಅಪ್ಡೇಟ್. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ನಾಲ್ಕನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಇವಾಗ ನೀವು ನನ್ನ ಒಂದು ಚಾನಲ್ನ ನೀವು ಓಪನ್ ಮಾಡ್ತು ಅಂತಂದರೆ, ಸೊ ಅಲ್ಲಿ ನೀವು ಕೆಳಗಡೆ ಹೋಯ್ತು ಅಂತಂದರೆ ಅಲ್ಲಿ top community clips ಅಂತ ಒಂದು ಹೊಸ ಒಂದು ಆಪ್ಷನ್ನ ನೀವು ಇವಾಗ ನೋಡ್ಬೋದು. ಈ ಒಂದು ಆಪ್ಷನ್ ಇವಾಗ ನೀವು ನಿಮ್ಮ ಒಂದು ಚಾನಲ್ ಒಳಗಡೆ ನೀವು ಎನೇಬಲ್ ಮಾಡ್ಕೋಬೋದು. ಸೊ ಇದೇನಪ್ಪ ಅಂತಂದರೆ, ಈ ಒಂದು ಆಪ್ಷನ್ನು ನಿಮ್ಮ ಒಂದು ವೀಡಿಯೋಸ್ಗಳಲ್ಲಿ ಯಾವೊಂದು ಟೈಮಲ್ಲಿ ಜಾಸ್ತಿ ಹೊತ್ತು ಆಡಿಯನ್ಸ್ಗಳು ಬ್ಯಾಕ್ ಟು ಬ್ಯಾಕ್ ನೋಡಿರ್ತಾರೆ. ಸೊ ಆ ಒಂದು ಕ್ಲಿಪ್ಸ್ಗಳನ್ನ ಒಂದು top ಕಮ್ಯುನಿಟಿ ಕ್ಲಿಪ್ಸ್ ಅಂತ ಅಂದ್ಬಿಟ್ಟು ಯೂಟ್ಯೂಬರು ಒಂದು ಲೀಸ್ಟ್ ಮಾಡ್ತಾರೆ. ಆ ಒಂದು ವೀಡಿಯೋಸ್ಗಳನ್ನ, ಆ ಒಂದು ಲೀಸ್ಟನ್ನು ನಿಮ್ಮ ಒಂದು ಚಾನಲಲ್ಲಿ ಎನೇಬಲ್ ಮಾಡ್ಕೋಬೋದು. ಆ ಒಂದು ಟಾಪ್ ಕ್ಲಿಪ್ಸ್ ಟಾಪ್ ಕಮ್ಯುನಿಟಿ ಕ್ಲಿಪ್ಸ್ನ ಹೇಗೆ ಎನೇಬಲ್ ಮಾಡೋದು ಅಂತ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ನಿನ್ನೆ ತಾನೇ ವೀಡಿಯೋ ಹಾಕಿದ್ದೀನಿ. ಆ ಒಂದು ವೀಡಿಯೋ ಚಾನಲಲ್ಲಿದೆ, ಚೆಕ್ಔಟ್ ಮಾಡಿ. ಸೊ ನಿಮ್ಮ ಒಂದು ಚಾನಲ್ಗೂ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಓಕೆ, ಇದಿಷ್ಟು ಯೂಟ್ಯೂಬ್ ಕಡೆಯಿಂದ ನಾಲ್ಕು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಯಾವ ಅಪ್ಡೇಟ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವೀಡಿಯೋಸ್ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.